Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಟ್ಟೀಹಳ್ಳಿ ತಾಲೂಕಿನ ನಗವಂದ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಮುಸ್ತಫಾ ಮೇದೂರ್ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸಲಾಮ್ ಅಲೈಕುಮ್, ನಮಸ್ತೆ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮದು ನಮ್ಮದು ಮೇದೂರು. ನನ್ನ ಹೆಸರು ಮುಸ್ತಫಾ ಮತ್ತು ತಂದೆ ಹೆಸರು ಇಸ್ಮಾಯಿಲ್ ಸಾಬ್ ಮತ್ತು ತಾಯಿ ಹೆಸರು ಮಹಬೂಬಿ. ನಮ್ಮ ಅಣ್ಣ ತಮ್ಮರು ಮತ್ತು ನಮ್ಮ ಮಕ್ಕಳು. ನಂದು ವಿದ್ಯಾಭ್ಯಾಸ ಐದನೇ ಕ್ಲಾಸಿ. ನನ್ನ ಪತ್ನಿ ಶಾಹಿನಾ, ಮಕ್ಕಳು ನಂದು ಇಬ್ಬರು ಗಂಡು ಮಕ್ಕಳು, ಎರಡು ಹೆಣ್ಮಕ್ಕಳು.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಸರ, ನಮ್ಗೆ ಇಲ್ಲಿ ಜನ ಒತ್ತಾಯದಿಂದ ನಾವು ಇಲ್ಲಿ ಎಲ್ಲ ಸಮಾಜರು ಕೂಡಿ ನಮ್ಗೆ ನಿಲ್ಲಿಸಿದರು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ ಸರ್?
ಸ ಹೌದು ಸರ್, ನಾವು ಜನ ಮಸೂತಿ ಕಮಿಟಿ ಮೆಂಬರ್ ಇದ್ವಿ. ಕಷ್ಟ ಇದ್ದವ್ರಿಗೆ ನಾವು ಸಹಾಯನೂ ಮಾಡಿದ್ದೀವಿ. ನಮ್ಮ ಕೈಯಿಂದ ಎಷ್ಟಾಗಿತ್ತು ಅಷ್ಟು ಸಹಾಯನೂ ಮಾಡಿದ್ದೀವಿ.
ಸರ್, ಪ್ರತಿಯೊಬ್ಬರು ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನನ್ನದು ತಂದೆ ತಾಯಿಗಳು, ಗ್ರಾಮಸ್ಥರು, ಸಿದ್ದರಾಮಯ್ಯವರು ಮತ್ತು ಯು ಬಿ ಬಣಕಾರವರು.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ನಮ್ಮ ನಮ್ಮ ಊರು, ನಮ್ಮ ವಾರ್ಡ್ನ ಒಳಗೆ ಭಾಳ ಸಮಸ್ಯೆ ಇತ್ತು.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ನೋಡೋಣ ಸರ್, ಜನ ಏನಂತಾರೆ ನೋಡ್ಕೊಂಡು ಅಪೇಕ್ಷೆ ಪಟ್ಟರೆ ನೀವೇ ನಿಲ್ಲಿಸ್ಲಿರಿ ಅಂತಂದ್ರೆ ನಿಲ್ಲಕ್ಕೂ ಸಿದ್ಧ ಅದೀವಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಕಾಂಗ್ರೆಸ್ ಪಕ್ಷದಿಂದ.
ಸರ್, ಏನಿ ಕಾಂಗ್ರೆಸ್ ಪಕ್ಷ?
ನಮ್ಗೆ ಬಡವ್ರ ಕಾಂಗ್ರೆಸ್ ಪಕ್ಷ, ನಾವು ಜಾತ್ಯತೀತ ಪಕ್ಷದವರು. ನಾವು ಕಾಂಗ್ರೆಸ್ ಪಕ್ಷದಿಂದನ ಬೆಂಬಲ ಕೊಟ್ಟಿದ್ದೀವಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಮೂರು ಬಾರಿ ನಮ್ಗೆ ಜನ ಅವಕಾಶ ಕೊಟ್ಟು ಆರಿಸಿ ತಂದಿದ್ದಾರೆ, ಅದೇ ಸಂತೋಷ ನಮ್ಗೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಏನು ನೀರಿಂದು ಭಾರಿ ಸಮಸ್ಯೆ ಇತ್ತು ಮತ್ತು ಈ ರೋಡಿಂದು ಭಾರಿ ಸಮಸ್ಯೆ ಇತ್ತು. ಆಮೇಲೆ ಬಡವ್ರದ್ದು ಮನೆ ಬಗ್ಗೆ ಅದೂ ಭಾಳ ಸಮಸ್ಯೆ ಇತ್ತು. ನಾವು ಎಲ್ಲದೂ ಕೊಟ್ಟಿದ್ದೀವಿ. ನಾವು ಶೌಚಾಲಯನೂ ಕೊಟ್ಟಿದ್ದೀವಿ. ಆಮೇಲೆ ಅವ್ರ ಮನೆ ಎದುರಿಗೆ ಚರಂಡಿಗಳು ಅದೂ ಕೊಟ್ಟಿದ್ದೀವಿ. ಎನ್ ಆರ್ ಜಿ ಇದು ಅದೂ ಅವರಿಗೆ ಕೊಟ್ಟಿದ್ದೀವಿ.
ಸರ್, ರುದ್ರಭೂಮಿ ಸಮಸ್ಯೆ, ಮಶಾನ ಸಮಸ್ಯೆ ಏನಾರು ಇತ್ತಾ?
ಮಶಾಣದ ಸಮಸ್ಯೆ ಇತ್ತು, ಐತಿ ಸರ್, ಇನ್ನೂ ನಮ್ಗೆ ಇನ್ನೂ ಇನ್ನೂ ಬಗೆಹರಿದಿಲ್ಲ.
ಬಗೆಹರಿದಿಲ್ಲ, ಇನ್ನು
ಅದ್ರ ಮೇಲೆ ಇಲ್ಲಿ ಗ್ರಾಮಸ್ಥರು ಎಲ್ಲರೂ ಸೇರಿ ನಮ್ಗೆ ಅರ್ಧ ನಿಮ್ಗೆ ಅರ್ಧ ಅಂಥೇಳಿ ಬಗೆಹರಿಸಿ ಮಾಡ್ತೀವಿ ಅಂತ ಹೇಳಿದಾರೆ.
ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ನಮ್ಮ ಗ್ರಾಮದಲ್ಲಿ ಈಗ ಮನೆ ಬರ್ತಾಯಿಲ್ಲ, ಮನೆ ನಿಲ್ ನಿಂತು ಹೋಗಿದಾವೆ. ಅನುದಾನ ಕಮ್ಮಿ ಇದ್ರಿಂದ ಮನೆಗಳು ನಿಂತು ಹೋಗಿದಾವೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರು ಏನು ಹೇಳಿ ಬಯಸ್ತೀರಾ?
ನಾವು ಧನ್ಯಗಳು ಅವರಿಗೆ ನಮಸ್ಕಾರ ಅಂತೇನೆ, ನಮಸ್ಕಾರ ಹೇಳಿ ನಾನು ಇಷ್ಟಪಡ್ತೇನೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಮಸ್ಕಾರ.